You are watching TV 46 News Kannada.
ಹಾಸನ ನಗರದ ಸಮೀಪ ಪೆನ್ಷನ್ ಮೊಹಲ್ಲಾ ಸರ್ಕಾರಿ ಶಾಲೆಯ ಪಕ್ಕದಲ್ಲಿರುವ ಟ್ರಾನ್ಸ್ ಫಾರಂ ಇರುವ ಹೈ ವೋಲ್ಟೇಜ್ ವಿದ್ಯುತ್ ಕಂಬದ ಸುತ್ತಲೂ ಸುರಕ್ಷತೆಗಾಗಿ ಕೂಡಲೇ ತಂತಿ ಬೇಲಿ ಅಳವಡಿಸುವಂತೆ ಆಗ್ರಹಿಸಿ ಎಸ್.ಡಿ.ಪಿ.ಐ ನೇತೃತ್ವದಲ್ಲಿ ಆಗ್ರಹಿಸಿದರು. ಇದೇ ವೇಳೆ Social Democratic Party of India ಸ್ಥಳೀಯ ಘಟಕದ ಸದಸ್ಯ ಫೈರೋಜ್ ಪಾಷಾ ಮಾತನಾಡಿ, ಪೆನ್ಷನ್ ಮೊಹಲ್ಲಾ ಸರ್ಕಾರಿ ಪ್ರಾಥಮಿಕ ಶಾಲೆ ಪಕ್ಕದಲ್ಲಿ ಹೈ ವೋಲ್ಟೇಜ್ ವಿದ್ಯುತ್ ತಂತಿಗಳು ಹಾದು ಹೋಗಿರುವ ಕಂಬವಿದ್ದು, ಇದು ಅಪಾಯಕಾರಿಯಾಗಿದೆ. ಮಳೆಗಾಲದ ದಿನಗಳಲ್ಲಿ ಕೆಲವೊಮ್ಮೆ ಬೆಂಕಿಯ ಉಂಡೆಗಳು ಕಾಣಿಸಿಕೊಳ್ಳುತ್ತದೆ. ಇಲ್ಲಿ ಪಕ್ಕದಲ್ಲಿಯೇ ಸರ್ಕಾರಿ ಪ್ರಾಥಮಿಕ ಶಾಲೆಯ ಗೋಡೆಗೆ ಹೊಂದಿಕೊಂಡಿರುವ ಈ ಹೈ ವೋಲ್ಟೇಜ್ ದೀಪದ ಕಂಬ ತಂತಿಗಳು ಸಹ ಇದ್ದು, ಶಾಲಾ ಮಕ್ಕಳು ನಡೆದಾಡುವುದು, ಆಟವಾಡುವುದರಿಂದ ಮಕ್ಕಳಿಗೆ ಏನಾದರೂ ಅನಾಹುತವಾದರೆ ಇದಕ್ಕೆ ಯಾರು ಜವಾಬ್ದಾರರು ಎಂದು ಪ್ರಶ್ನೆ ಮಾಡಿದರು. ಸೆಸ್ಕಾಂ ಅಧಿಕಾರಿಗಳು ಮುನ್ನೆಚ್ಚರಿಕೆಯಾಗಿ ಇಲ್ಲಿರುವ ಕಂಬದ ಸುತ್ತ ತಂತಿ ಬೇಲಿ ಹಾಕಿಸಿ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸಬಹುದು ಎಂದು ಸಲಹೆ ನೀಡಿದರು. ಇಲ್ಲದಿದ್ದರೆ ಮುಂದೆ ಆಗುವ ಅನಾಹುತಗಳಿಗೆ ಸೆಸ್ಕಾಂ ಅಧಿಕಾರಿಗಳೇ ನೇರ ಹೊಣೆ ಎಂದು ಎಚ್ಚರಿಕೆ ನೀಡಿದರು. ಶೀಘ್ರದಲ್ಲಿ ಸುರಕ್ಷತೆಗಾಗಿ ಕಾರ್ಯಪ್ರವೃತ್ತರಾಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸೆಸ್ಕಾಂ ಕಚೇರಿ ಮುಂದೆ ಧರಣಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಸರ್ಕಾರಿ ಪ್ರಾಥಮಿಕ ಶಾಲೆ ಇದೆ. ಇಲ್ಲಿ ಇದಕ್ಕೆ ಹೊಂದಿಕೊಂಡು ಇಲ್ಲಿ ಒಂದು ಹೈ ವೋಲ್ಟೇಜ್ ತಂತಿಗಳು ಹಾದು ಹೋಗುವಂಥ ಒಂದು ಲೈಟ್ ಕಂಬವಿದೆ. ಇಲ್ಲಿ ಇದು ತುಂಬ ಡೇಂಜರಸ್ ಆಗಿದೆ. ಇಲ್ಲಿ ಯಾಕಂತ ಹೇಳಿದರೆ, ಇಲ್ಲಿ ಶಾಲೆ ಇದೆ, LKG UKG ಮಕ್ಕಳಿರ್ತಾರೆ. ಮತ್ತು ಇಲ್ಲಿ ಒಂದು ಪ್ರಾಥಮಿಕ ಶಾಲೆ ಇರೋದ್ರಿಂದ ಹಲವಾರು ಮಕ್ಕಳು ಇಲ್ಲೇ ನಡೆದಾಡಬೇಕು ಮತ್ತು ಓಡಾಡಬೇಕು. ಇಂಥ ಜಾಗದಲ್ಲಿ ಈ ಒಂದು ಹೈ ವೋಲ್ಟೇಜ್ ಕಂಬ ಇರೋದ್ರಿಂದ ತುಂಬ ಡೇಂಜರಸ್ ಆಗಿದೆ. ಏನಾದರೂ ಮಕ್ಕಳು ಹೋಗಿ, ಅವರಿಗೆ ಏನು ಗೊತ್ತಾಗುತ್ತೆ? ಮಕ್ಕಳು ಹೋಗಿ ಮುಟ್ಟೋದು, ಏನಾದರೂ ಮಾಡಿದ್ರೆ ಒಂದು ಅನಾಹುತ ಆಗ್ತದೆ. ಅದಕ್ಕಾಗಿ ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಇಂದು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಏನು ಹೈ ವೋಲ್ಟೇಜ್ ಕಂಬ ಇದೆ, ಈ ಹೈ ವೋಲ್ಟೇಜ್ ಕಂಬದ ಸುತ್ತಲೂ ಒಂದು ತಂತಿ ಬೇಲಿ ಅಳವಡಿಸ್ಬೇಕಂತ ನಾವು ಸೆಸ್ಕಾಂ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ. ಏನಾದರೂ ನೀವು ಈ ಮನವಿಗೆ ನೀವು ಸ್ಪಂದಿಸದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ನಾವು ಸೆಸ್ಕಾಂ ಕಚೇರಿಯ ಮುಂದೆ ನಾವು ಪ್ರತಿಭಟನೆ ನಡೆಸಬೇಕಾದಂಥ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಫೈರೋಜ್ ಪಾಷಾ, ಹಾಸನ್.
ಈ ಸಂದರ್ಭದಲ್ಲಿ ಎಸ್.ಡಿ.ಪಿ.ಐ ವಾರ್ಡ್ ಅಧ್ಯಕ್ಷ ಫರೀಜ್, ಇರ್ಫಾನ್, ಅವೇಜ್, ಸಲೀಂ, ಗುಲಾಬ್, ಶದಾಬ್, ನಿಸಾರ್ ಅಹಮದ್, ಫಾರೂಕ್ ಹಾಗೂ ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.